ನಮಸ್ತೆ, ನಾನು ನಿಮ್ಮ ಜಿ ವಿ NAROTHAMA ಶರ್ಮಾ. ಈ ದಿನ ನಾವು ನಮ್ಮ ಜ್ಯೋತಿಷ್ಯ ಕಾರ್ಯಕ್ರಮದಲ್ಲಿ ನಿಮ್ಮ ಸಂಯುಕ್ತ ಕರ್ನಾಟಕ ಯೂಟ್ಯೂಬ್ನ ಕಾರ್ಯಕ್ರಮದಲ್ಲಿ ಮೊದಲಿಗೆ ಸ್ವರ್ಣಗೌರಿ ವ್ರತವಾದ ಆಗಸ್ಟು ಇಪ್ಪತ್ತಾರನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಏನು ಸ್ವರ್ಣಗೌರಿಯ ವ್ರತವಿದೆ, ಇದರ ಪುರಾಣ ಹಾಗೂ ಈ ವ್ರತವನ್ನು ಯಾಕೆ ಮಾಡಬೇಕು, ಈ ವ್ರತವನ್ನು ಮಾಡಿದರೆ ಏನು ಪ್ರಯೋಜನವಿದೆ ಎಂಬುದನ್ನು ನಮಗೆ ಸ್ಕಂದ ಪುರಾಣದಲ್ಲಿ ಸಾಕ್ಷಾತ್ ಪರಮೇಶ್ವರನಿಂದ ತಿಳಿಯಲ್ಪಡುತ್ತದೆ. ಹೇಗೆಂದರೆ, ನಮಗೆ ಈ ಸ್ವರ್ಣಗೌರಿ ವ್ರತದ ವಿಚಾರವಾಗಿ ಸ್ಕಾಂದ ಪುರಾಣದಲ್ಲಿ ಸಾಕ್ಷಾತ್ ಪರಮೇಶ್ವರನು ಷಣ್ಮುಖ ಸ್ವಾಮಿಯನ್ನು ಕುರಿತು ಸುಬ್ರಹ್ಮಣ್ಯನ ಮಹಿಮೆಯನ್ನು ವರ್ಣಿಸುತ್ತಾ ಈ ಸ್ವರ್ಣಗೌರಿ ವ್ರತದ ವಿಚಾರವನ್ನು ಸಾಕ್ಷಾತ್ ಪರಮೇಶ್ವರ ತಿಳಿಸುತ್ತಾನೆ. ಹೇಗೆಂದರೆ, ಮಿಥಿಲಾಪುರವೆಂಬ ರಾಜ್ಯದ ರಾಜನಾದಂತಹ ಚಂದ್ರಭಾನುವಿಗೆ ಇಬ್ಬರು ಹೆಂಡತಿಯರು. ಆತನಿಗೆ ಹಿರಿಯ ಹೆಂಡತಿ ಹಿರಿಯ ಹೆಂಡತಿಯ ಬಗ್ಗೆ ಅಪಾರವಾದಂತಹ ಪ್ರೀತಿ, ಪ್ರೇಮ, ಅನುರಾಗಗಳು ಆ ರಾಜನಿಗಿರುತ್ತದೆ. ಒಂದು ದಿನ ಹೀಗಾಗಿ ಅವನು ಬೇಟೆಯಾಡಲು ಕಾಡಿಗೆ ಹೋದಾಗ ಅಲ್ಲಿ ಅಪ್ಸರ ಸ್ತ್ರೀಯರು ಒಂದು ಬಂಗಾರದಲ್ಲಿ ಮಾಡಿರುವಂತಹ ಗೌರಿಯ ಪ್ರತಿಮೆಗೆ ಪೂಜೆ ಮಾಡುವುದನ್ನು ಚಂದ್ರಭಾನು ಮಹಾರಾಜ ನೋಡಿ ಆಶ್ಚರ್ಯಚಕಿತನಾಗಿ ಕೇಳುತ್ತಾನೆ. ನೀವು ಬಹಳ ಸುಂದರವಾದ ಅಪ್ಸರ ಲೋಕದ ವಾಸಿಗಳು, ನೀವು ಬಂದು ಈ ಭೂಮಿಯಲ್ಲಿ ಸ್ವರ್ಣಗೌರಿಯ ಪೂಜೆಯನ್ನು ಮಾಡ್ತಿರೋದೇಕೆ ಅಂತ. ಅದಕ್ಕೆ ಅಪ್ಸರೆಯರು ಹೇಳ್ತಾರೆ, ನಮ್ಮ ಎಲ್ಲ ಅಭೀಷ್ಟಗಳು, ನಮ್ಮ ಎಲ್ಲ ಸಂಕಷ್ಟಗಳು ನಿವಾರಣೆಯಾಗಿ ನಮಗೆ ಸರ್ವ ವಿಧದಿಂದಲೂ ಸರ್ವ ಸೌಭಾಗ್ಯವನ್ನು ಕೊಡುವಂಥವಳು ಈ ಒಬ್ಬಳು ಸ್ವರ್ಣಗೌರಿ, ಅಂದರೆ ಮಂಗಳಗೌರಿ, ಸಾಕ್ಷಾತ್ ಜಗನ್ಮಾತೆ. ಹೀಗಾಗಿ ನಮಗೆ ಕಷ್ಟ ಬಂದಾಗಲೆಲ್ಲ ಈ ವ್ರತವನ್ನು ನಾವು ಮಾಡುತ್ತೇವೆ, ಇದರಿಂದ ನಮಗೆ ಎಲ್ಲ ರೀತಿಯ ಒಳಿತು ಉಂಟಾಗ್ತಾ ಇದೆ ಅಂತ. ಇದನ್ನು ಕೇಳಿಸಿಕೊಂಡು ಅವರಿಂದಲೇ ಆ ಒಂದು ಭಾದ್ರಪದ ಮಾಸದ ತದಿಗೆ, ಅಂದರೆ ಮೂರನೇ ದಿನವಾದಂತಹ ಶುಕ್ಲ ಪಕ್ಷದ ದಿನವೇನಿದೆ ಆ ದಿನ ಆತನೂ ಸಹಿತ ಆ ಒಂದು ವ್ರತವನ್ನು ಪೂಜೆಯನ್ನು ಮಾಡಿ ಆ ಅಪ್ಸರೆಯರು ಅವನ ಕೈಗೆ ಇಪ್ಪತ್ತೊಂದು ಎಳೆಯ ಒಂದು ರಕ್ಷಾ ಕಂಕಣವನ್ನು ಕಟ್ಟುತ್ತಾರೆ. ಇದರಿಂದ ಸಂತುಷ್ಟನಾದಂತಹ ರಾಜ ಚಂದ್ರಭಾನುವು ಅರಮನೆಗೆ ಹಿಂತಿರುಗಿದಾಗ ಇಬ್ಬರು ಪತ್ನಿಯರಿಗೆ ಈ ವಿಷಯವನ್ನು ಹೇಳುತ್ತಾನೆ. ಆದರೆ ಪ್ರೀತಿ ಪಾತ್ರಳಾದ ಮುದ್ದಾದ ಹಿರಿಯ ಹೆಂಡತಿ ಈ ಸಲಹೆಗೆ ಕೋಪಗೊಂಡು ಅವನ ಕೈಯಲ್ಲಿದ್ದಂತಹ ಆ ರಕ್ಷೆಯ ದಾರವನ್ನು ತೆಗೆದು ಈಚೆ ಬಿಸಾಕುತ್ತಾಳೆ. ಆ ದಾರವು ಒಂದು ಒಣಗಿರುವಂತಹ ಮರದ ರೆಂಬೆಯ ಮೇಲೆ ಬಿದ್ದು ಆ ಒಂದು ಸ್ವರ್ಣಗೌರಿಯ ಕೃಪೆ, ಆಶೀರ್ವಾದ, ಅನುಗ್ರಹದಿಂದ ಆ ಒಂದು ಒಣಗಿರುವ ಗಿಡ ಸಹಿತ ಚಿಗುರುತ್ತದೆ, ಹೂಗಳನ್ನು ಬಿಡುತ್ತದೆ. ಇದನ್ನು ನೋಡಿದಂತಹ ಚಂದ್ರಭಾನು ಹಾಗೂ ಆತನ ಇಬ್ಬರು ಪತ್ನಿಯರಲ್ಲಿ ಕಿರಿಯ ಪತ್ನಿಯು, ನಾನು ಖಂಡಿತ ಈ ಒಂದು ಸ್ವರ್ಣಗೌರಿ ವ್ರತವನ್ನು ಮಾಡುತ್ತೇನೆಂದು ಹೇಳಿ ಅಂದಿನಿಂದ ಅವಳು ಶ್ರದ್ಧೆ, ನಿಷ್ಠೆ, ಭಕ್ತಿಯಿಂದ ಜಗನ್ಮಾತೆ ಪಾರ್ವತಿಯನ್ನು ಆರಾಧಿಸುತ್ತಾ ಸ್ವರ್ಣಗೌರಿ ವ್ರತವನ್ನು ಮಾಡುತ್ತಾಳೆ. ಅವಳಿಗೆ ಎಲ್ಲ ರೀತಿಯ ಸತ್ಫಲಗಳು ಲಭಿಸಿ ಉತ್ತಮ ಸಂತಾನ ಭಾಗ್ಯವಾಗಿ ರಾಜ್ಯವೂ ಕೂಡ ಸುಭಿಕ್ಷವಾಗಿರುತ್ತದೆ. ಆದರೆ ಮೊದಲನೇ ಹೆಂಡತಿ ಕೋಪಾವೇಶದಿಂದ ತನ್ನ ಒಂದು ದುರ್ನಡತೆಯಿಂದ ಕೆಟ್ಟ ಹೆಸರು ಗಳಿಸಿ ಪಶ್ಚಾತ್ತಾಪಪಟ್ಟು ಮತ್ತೆ ಋಷಿಗಳ ಆಶ್ರಮಕ್ಕೆ ಹೋಗುತ್ತಾಳೆ. ಎಲ್ಲ ಋಷಿ ಮುನಿವರ್ಯರನ್ನು ಕೇಳಿಕೊಳ್ಳುತ್ತಾಳೆ. ಆದರೂ ಸಹಿತ ಅವರೆಲ್ಲರೂ, ಇಲ್ಲ, ನೀನು ಕೆಟ್ಟವಳು, ನೀನು ಪತಿಯ ಮಾತನ್ನೇ ಧಿಕ್ಕರಿಸಿದವಳು, ದೈವದಲ್ಲಿ ಶಕ್ತಿ ಭಕ್ತಿ ಏನಿರುತ್ತದೋ ಅದು ನಿಷ್ಕಲ್ಮಶ ಮನಸ್ಸಿನಿಂದ ಮಾಡಿದಾಗ ಮಾತ್ರ ಒಳ್ಳೆಯದಾಗುತ್ತದೆ. ಮೊದಲು ನೀನು ನಿನ್ನ ಒಂದು ಕಲ್ಮಶವನ್ನು ತೊಳೆದುಕೊಂಡು ಬಾ ಎಂದು ಬುದ್ಧಿ ಹೇಳುತ್ತಾರೆ. ಆದರೂ ಸಹ ಆಕೆ ಹಠ ಬಿಡದೆ ಪೂಜಾದಿ ವ್ರತಾದಿ ಉಪವಾಸಗಳನ್ನು ಎಲ್ಲ ಮಾಡಿದಾಗ ಮೊದಲಿಗೆ ಸ್ವರ್ಣ ಲಕ್ಷ್ಮಿಯು ಪ್ರಕಟಗೊಳ್ಳುತ್ತಾಳೆ. ನಿನಗೆ ಬೇಕಾದಂತಹ ಸಿರಿ ಸಂಪತ್ತು ಎಲ್ಲವನ್ನು ನಾನು ಕೊಡುತ್ತೇನೆ ಎಂದು ಸ್ವರ್ಣಲಕ್ಷ್ಮಿ ಹೇಳಿದಾಗಲೂ ಸಹಿತ ಆಕೆ ಕೃತಜ್ಞತೆಗಳನ್ನು ಅರ್ಪಿಸಿ, ಇಲ್ಲ, ನಾನು ಸ್ವರ್ಣ ಗೌರಿಯ ದರ್ಶನ ಪಡೆಯಬೇಕು, ಆಶೀರ್ವಾದ ಪಡೆಯಬೇಕು ಎಂದು ಮತ್ತೆ ವ್ರತನಿಷ್ಠಳಾಗುತ್ತಾಳೆ. ಕೊನೆಗೂ ಆಕೆಯ ತಪಸ್ಸಿಗೆ ಮೆಚ್ಚಿ ಸ್ವರ್ಣಗೌರಿ ಪ್ರತ್ಯಕ್ಷಳಾಗಿ ಏನು ಬೇಕೆಂದು ಕೇಳಿದಾಗ ಮೊದಲಿಗೆ ಸಂತಾನ ಭಾಗ್ಯವನ್ನು ಹಾಗೂ ಪತಿ ಮತ್ತು ಪತಿಯ ಎರಡನೇ ಹೆಂಡತಿ, ಆಕೆಯ ಮಕ್ಕಳು ಹಾಗೂ ಇಡೀ ರಾಜ್ಯವು ಕ್ಷೇಮವಾಗಿರಬೇಕು, ಎಲ್ಲ ರೀತಿಯ ಭಾಗ್ಯಗಳು ಎಲ್ಲರಿಗೂ ಸಿಗುವಂತಾಗಬೇಕು ಎಂದು ಆಕೆ ಕೇಳಿಕೊಳ್ಳುತ್ತಾಳೆ.
ಅಂದಿನಿಂದ ಆ ಇಡೀ ರಾಜ್ಯವು, ಆ ರಾಜನ ಇಬ್ಬರು ಹೆಂಡತಿಯರು, ಅವರ ಮಕ್ಕಳು ಚೆನ್ನಾಗಿರುತ್ತಾರೆ. ಈ ಒಂದು ಸ್ವರ್ಣಗೌರಿ ವ್ರತದ ಕಥೆಯು ಈಶ್ವರನಿಂದ ಸ್ಕಂದಪುರಾಣದಲ್ಲಿ ಏನು ಹೇಳಲ್ಪಟ್ಟಿದೆಯೋ ಅದು ಸುನಕಾದಿ ಮಹರ್ಷಿಗಳು ಬೇರೆ ಇತರೆ ಭೂಲೋಕದ ವಾಸಿಗಳಿಗೂ ಋಷಿ ಮುನಿಗಳಿಗೂ ತಿಳಿಸಿರುತ್ತಾರೆ. ಅಂದಿನಿಂದ ಈ ಒಂದು ಸ್ವರ್ಣಗೌರಿ ವ್ರತಕ್ಕೆ ಬಹಳ ವಿಶೇಷವಾದಂತಹ ಮಹತ್ವವಿದೆ. ಆಸ್ತಿಕ ಜನ ಬಾಂಧವರು ಈ ಸ್ವರ್ಣಗೌರಿಯ ಎಲ್ಲ ರೀತಿಯ ಕೃಪಾ ಕಟಾಕ್ಷಕ್ಕೆ ಒಳಗಾಗಿ ನಿಮ್ಮ ಎಲ್ಲ ಸಂಕಷ್ಟಗಳು ನಾಶವಾಗಿ ನೀವು ನೆಮ್ಮದಿಯಾಗಿರಬೇಕು. ನೀವು ನೆಮ್ಮದಿಯಾಗಿರಬೇಕು, ನಿಮ್ಮ ಎಲ್ಲ ಸಂಕಷ್ಟಗಳು ನಾಶವಾಗಬೇಕು. ಯಾವ್ಯಾವ ಸಮಸ್ಯೆಗಳಿಗೆ ಗೌರಿಯ ಯಾವ್ಯಾವ ಮಂತ್ರಗಳನ್ನು ನೀವು ಪಠಿಸಬೇಕು ಎಂಬುದನ್ನು ತಿಳಿಸುತ್ತಾ ಹೋಗುತ್ತೇನೆ. ಮೊದಲಿಗೆ ವಿವಾಹವಾಗದೇ ಇರುವಂಥವರು, ಬಹಳ ಕಾಲದಿಂದಲೂ ವರಾನ್ವೇಷಣೆಯಲ್ಲಿ ತೊಡಗಿ ಬಹಳ ಕಾಲದಿಂದಲೂ ವರಾನ್ವೇಷಣೆಯಲ್ಲಿ ತೊಡಗಿಯೂ ಸಹಿತ ಮದುವೆಗೆ ಗಂಡು ನಿಶ್ಚಯವಾಗದೇ ಇದ್ದಲ್ಲಿ ನೀವು ಸ್ವರ್ಣಗೌರಿಯ ಈ ಕೆಳಕಂಡ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಮಾನಸಿಕ ಉಪಾಸನ ಮಂತ್ರವನ್ನಾಗಿ ಮನದಲ್ಲೇ ಪ್ರಾರ್ಥಿಸುತ್ತಾ ಹೋಗಿ. ಬೇಗ ಮದುವೆಯಾಗಲು, ಮದುವೆ ಜೀವನ, ವೈವಾಹಿಕ ಜೀವನ ಉತ್ತಮವಾಗಿರಲು ನೀವು ಮಾಡಬೇಕಾದಂತಹ ಸ್ವರ್ಣಗೌರಿಯ ಮಂತ್ರೋಪಾಸನೆ. ಹೇ ಗೌರಿ ಶಂಕರ ಅರ್ಧಾಂಗಿನಿ, ಯಥಾತ್ವಂ ಶಂಕರಪ್ರಿಯೆ, ತಥಾ ಮಾಂ ಕುರು ಕಲ್ಯಾಣಿ, ಕಾಂತಾ ಕಾಂತಂ ಸುದುರ್ಲಭಂ. ಈ ಒಂದು ಮಂತ್ರವನ್ನು ನೀವು ಸ್ವರ್ಣಗೌರಿಯ ಪ್ರಾರ್ಥನೆ ಮಾಡುತ್ತಾ ಮನಸ್ಸಿನಲ್ಲೇ ಮಾನಸಿಕ ಮಂತ್ರೋಪಾಸನೆ ಮಾಡಿರುವುದೇ ಆದಲ್ಲಿ ನಿಮಗೆ ಉತ್ತಮ ಪತಿ ಸಿಗುವ ಸುಯೋಗ ಕೂಡಿ ಬರುತ್ತದೆ. ಹಾಗೆಯೇ ಆರೋಗ್ಯ ಮತ್ತು ನಿಮ್ಮ ಒಂದು ಆನಂದಕ್ಕಾಗಿ, ಸಂತಸಕ್ಕಾಗಿ ಸ್ವರ್ಣಗೌರಿಯ ಮಂತ್ರ ಮುನಿ ಅನುಶಾಸನ ಗಣಪತಿ ಹಿ ಪೂಜಾಹು ಶಂಭು ಭವಾನಿ ಸೋ ಸುನಿಸ್ಮರಾಯ ಕರೇ ಜನಿಸುರ ಅನಾಹಿ ಜೀಯ ಜಾನಿ. ಈ ಒಂದು ಸ್ವರ್ಣಗೌರಿಯ ಮಂತ್ರೋಪಾಸನೆ ಮಾಡುವುದರಿಂದ ನಿಮ್ಮ ಉತ್ತಮ ಆರೋಗ್ಯ ಹಾಗೂ ಮಾನಸಿಕ ಶಾಂತತೆ ಮತ್ತು ಒಂದು ಸಂತಸವು ನಿಮಗೆ ಪ್ರಾಪ್ತವಾಗುತ್ತದೆ. ಆರೋಗ್ಯಕರ ಮನಸ್ಸು, ಆರೋಗ್ಯಕರ ಚಿಂತನೆ, ಆರೋಗ್ಯಕರ ಜೀವನ ನಿಮ್ಮ ಎಲ್ಲ ತಾಮಸಿಕ ಗುಣಗಳನ್ನು ತೊಡೆದು ಹಾಕಲು ಈ ಮಂತ್ರ ಸಹಾಯಕಾರಿ. ಹಾಗೆಯೇ ಯಾವುದೇ ರೀತಿಯಾದಂತಹ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ಬರದೇ ಇರಲು, ಸತಿ ಪತಿ ಅನ್ಯೋನ್ಯವಾಗಿರಲು, ಅವರಿಬ್ಬರ ನಡುವೆ ಪ್ರೀತಿ, ಪ್ರೇಮ, ವಿಶ್ವಾಸ, ಸಂಬಂಧಗಳು, ಅಕ್ಕರೆಯು ಹೆಚ್ಚಾಗಲು ಈ ಒಂದು ಜಗನ್ಮಾತೆಯ ಮಂತ್ರವನ್ನು ಪಠಿಸಿ. ಓಂ ಶ್ರೀ ಉಮಾಮಹೇಶ್ವರಾಭ್ಯಾಂ ನಮಃ. ಯಾವುದೇ ಮಂತ್ರಗಳನ್ನು ಇಷ್ಟು ಸಂಖ್ಯೆ ಇಂತಹ ಒಂದು ದಿಕ್ಕಿನಲ್ಲೇ ಕೂತು ಮಾಡಬೇಕು, ಪೂರ್ವಕ್ಕೆ ಕುಳಿತು ಮಾಡಬೇಕು, ಉತ್ತರಕ್ಕೆ ಕುಳಿತು ಜಪ ಅಥವಾ ಮಂತ್ರೋಪಾಸನೆ ಮಾಡಬೇಕು ಎಂಬುದನ್ನು ನಿಮ್ಮ ಮನಸ್ಸಿನಲ್ಲಿ ಇರುವುದು ಬೇಡ. ಏಕೆಂದರೆ ಶುಚಿಯಾಗಿ ಶುಭ್ರವಾದ ಸ್ಥಳದಲ್ಲಿ ಒಂದು ಶ್ರದ್ಧೆ ಭಕ್ತಿಯಿಂದ ನೀವೇನು ಮಂತ್ರೋಪಾಸನೆ ಮಾಡುತ್ತೀರೋ ಅದಕ್ಕೆ ಲೆಕ್ಕವನ್ನಿಡಲು ಹೋಗಬೇಡಿ. ಏಕೆಂದರೆ ಲೆಕ್ಕ ಹಾಕುವಾಗ ಒಂದು ಎರಡು ಮೂರು ಎಂದು ಮಂತ್ರಕ್ಕಿಂತ ಹೆಚ್ಚಾಗಿ ನಿಮ್ಮ ಗಮನ ಸಂಖ್ಯೆಯ ಮೇಲಿರುತ್ತದೆ. ಹೀಗಾಗಿ ಯಾವುದೇ ರೀತಿಯ ದೇವತೋಪಾಸನೆಗೆ ನೀವು ವೈದಿಕ ಆಗಮರು, ಅದ್ವೈರಿಗಳು ಅಥವಾ ಋತ್ವಿಕರೋ ಅರ್ಚಕರೋ ಪುರೋಹಿತರಾಗಿದ್ದಲ್ಲಿ ಮಾತ್ರ ನಿಮಗೆ ನಿಮ್ಮ ಪ್ರತಿನಿತ್ಯ ಜಪಾನುಷ್ಠಾನ ಶಾಸ್ತ್ರಾನುಸಾರ ಆ ಜಪ ಸಂಖ್ಯೆ ಹೀಗೆ ನಿಯಮಗಳಿರುತ್ತದೆ. ಸಾಂಸಾರಿಕ ಜೀವನದಲ್ಲಿರುವಂತಹ ನಮ್ಮಂಥವರಿಗೆ ಆ ರೀತಿಯ ಕಟ್ಟುಪಾಡುಗಳಿಲ್ಲ. ನಮ್ಮ ಮನಸ್ಸು ಯಾವಾಗ ಸ್ಥಿರವಾಗಿರುತ್ತದೋ, ಸ್ಥಿರವಾಗಿ ನಮ್ಮ ಉಪಾಸನಾ ದೇವತೆಯ ಧ್ಯಾನವನ್ನು ಮಾಡಿಕೊಳ್ಳುತ್ತೀವೋ ಆ ಒಂದು ದೈವದ ಸ್ಮರಣೆ ನಮ್ಮ ಮನಸ್ಸಿನಲ್ಲಿ ಮೂಡಿಬರುತ್ತದೋ ಆ ಒಂದು ಸಮಯದಲ್ಲಿ ನೀವು ಅಂಕಿ ಸಂಖ್ಯೆಯ ಲೆಕ್ಕವಿಲ್ಲದೆ ಇಷ್ಟಾನುಸಾರ ಶಕ್ತ್ಯಾನುಸಾರ ಆ ಮಂತ್ರದ ಉಪಾಸನೆಯನ್ನು ಮಾಡಬಹುದು. ನಿಮ್ಮ ಇಷ್ಟಾರ್ಥ ಕಾಮ ಸಿದ್ಧಿಗಳು ನಿಮಗೆ ಪ್ರಾಪ್ತಿಯಾಗಲು ಓಂ ಶ್ರೀಂ ವಾಗವಾಹಿನ್ ಭಗವತಿ ಮಮ ಕಾರ್ಯಸಿದ್ಧಿ ಕುರುಕುರುಮೆ ಸ್ವಾಹ ಈ ಒಂದು ಮಂತ್ರವನ್ನು ನೀವು ಹೇಳಿಕೊಳ್ಳುವುದಾದಲ್ಲಿ ನಿಮ್ಮ ಎಲ್ಲ ರೀತಿಯ ಇಷ್ಟಾರ್ಥ ಕಾಮಸಿದ್ಧಿಗಳು ನೆರವೇರಲಿದೆ. ಓಂ ಹ್ರೀಂ ವಾಗವಾಹಿನ್ ಭಗವತಿ ಮಮ ಕಾರ್ಯಸಿದ್ಧಿ ಕುರುಕುರು ಫಟ್ ಸ್ವಾಹ. ಈ ರೀತಿಯಾಗಿ ನಿಮಗೆ ಮದುವೆಯಾಗದೇ ಇದ್ದಲ್ಲಿ ಮದುವೆಯಾಗಲು, ನಂತರ ನಿಮ್ಮ ಆರೋಗ್ಯ ಹಾಗೂ ಸಂತಸ ಪ್ರಾಪ್ತಿಯಾಗಲು ಮತ್ತು ವೈವಾಹಿಕ ಜೀವನ ಯಾವುದೇ ರೀತಿಯ ಅಡ್ಡಿ ಆತಂಕ ಅಡೆತಡೆಗಳಿಲ್ಲದೆ ಉತ್ತಮ ದಾಂಪತ್ಯ ಹಾಗೂ ಕೌಟುಂಬಿಕ ಜೀವನದ ಸುಖ ಶಾಂತಿಗಾಗಿ ಹಾಗೂ ನಿಮ್ಮ ಇಷ್ಟಾರ್ಥ ಕಾಮಸಿದ್ಧಿಗಾಗಿ ಯಾವ ಒಂದು ಜಗನ್ಮಾತೆಯ ಮಂತ್ರಗಳನ್ನು ಈ ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಸಿಕೊಟ್ಟಿದ್ದೇನೋ ಈ ಒಂದು ಮಂತ್ರಗಳ ಉಪಾಸನೆಯನ್ನು ಮಾಡಿ. ಜ್ಯೋತಿಷ್ಯ ಶಾಸ್ತ್ರ ರೀತ್ಯ ಭಾದ್ರಪದ ಮಾಸದಲ್ಲಿ ನಿಮಗೆ ಆಷಾಢ ಶ್ರಾವಣ ಕಳೆದು ಭೂತಾಯಿ ಸಿಂಗರಿಸಿಕೊಂಡಿರುವಂತಹ ಸಮಯದಲ್ಲಿ ಈ ಒಂದು ಸ್ವರ್ಣಗೌರಿ ವ್ರತವು ಕೇವಲ ಶಾಸ್ತ್ರದ ದೃಷ್ಟಿಯಿಂದ ಮಾತ್ರವಲ್ಲ, ತವರು ಮನೆ ಹಾಗೂ ಹೆಣ್ಣು ಮಕ್ಕಳ ಅವಿನಾಭಾವ ಸಂಬಂಧವೇನಿದೆ, ತವರು ಮನೆಯ ಅಪ್ಪ, ಅಮ್ಮ, ಅಣ್ಣ, ಅಕ್ಕ ಮುಂತಾದವರು ತಮ್ಮ ಮನೆಯ ಹೆಣ್ಣು ಮಕ್ಕಳ ಜೊತೆ ಬಾಂಧವ್ಯವನ್ನು ಗಟ್ಟಿ ಮಾಡಿಕೊಳ್ಳಲು ಈ ಒಂದು ಗೌರಿ ಹಬ್ಬ ಎಲ್ಲ ರೀತಿಯೂ ಸಹಕರಿಸುತ್ತದೆ. ಹಾಗೂ ಪರಸ್ಪರ ಪ್ರೀತಿ, ವಿಶ್ವಾಸ, ಸಂಬಂಧಗಳು ಹೆಚ್ಚಾಗಲು ಗೌರಿ ಹಬ್ಬವು ಅತ್ಯಂತ ಪ್ರಮುಖವಾಗಿ ಹೆಣ್ಣು ಮಕ್ಕಳ ಒಂದು ಸುಖ ಸಂತೋಷಕ್ಕೆ ಕಾರಣವಾಗುತ್ತದೆ. ಜ್ಯೋತಿಷ್ಯ ರೀತಿಯ ಪ್ರತಿ ಹಬ್ಬಗಳ ವಿಚಾರದಲ್ಲಿಯೂ ಸಹಿತ ಒಂದು ಸಾಮಾಜಿಕ ಕಳಕಳಿ ಹಾಗೂ ಆ ಒಂದು ಸಮಯದಲ್ಲಿ ಗ್ರಹಗತಿಗಳಿಂದ ಉಂಟಾಗುವಂತಹ ಎಲ್ಲ ರೀತಿಯ ಒಳ್ಳೆಯ ಪರಿಣಾಮಗಳು ಈ ಭೂಲೋಕದ ಎಲ್ಲ ಜನರಿಗೂ ಸಿಗಲಿ ಎಂಬ ಉದಾತ್ತ ಮನೋಭಾವವಿದೆ. ವಸುದೈವ ಕುಟುಂಬಕಂ, ಇಡೀ ವಿಶ್ವವೇ ಒಂದು ಗ್ರಾಮ ಎನ್ನುವ ಒಂದು ಭಾವನೆ, ಕಲ್ಪನೆ ವೈದಿಕ ಕಾಲದಿಂದಲೂ ಬಂದಿರುವಂಥದ್ದು. ನಿಮಗೆ ಈ ಒಂದು ಸ್ವರ್ಣಗೌರಿಯು ಎಲ್ಲ ರೀತಿಯಾದಂತಹ ಅಡ್ಡಿ ಆತಂಕ ಪೀಡೆಗಳನ್ನು ನಿವಾರಿಸಿ ನಿಮ್ಮ ಇಷ್ಟಾರ್ಥ ಸಿದ್ಧಿಗಳನ್ನು ನೆರವೇರಿಸಿಕೊಡಲಿ ಎಂದು ಹೇಳುತ್ತಾ, ನಿಮ್ಮ ಸಂಯುಕ್ತ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ, ಸಲಹೆಗಳು ತಿಳಿಸಿ. ಸಂಯುಕ್ತ ಕರ್ನಾಟಕ ಕರ್ಮವೀರ ಕಸ್ತೂರಿ, ಕನ್ನಡಿಗರ ಅಸ್ಮಿತೆ, ಹೆಮ್ಮೆ ಎಂಬುದನ್ನು ಮರೆಯಬೇಡಿ. ನಮಸ್ತೆ.